ನಮಸ್ತೆ, ಸುಧಾಕರ್, ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಹೊರಗುತ್ತಿಗೆ ನೌಕರರಲ್ಲಿ ಒಂದು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ನಾವು ಸರ್ಕಾರದಲ್ಲಿ ಸೇವಾ ಭದ್ರತೆಯನ್ನು ನಿಗದಿ ಮಾಡಬೇಕು. ಮತ್ತು ನಮ್ಮ ಅಂತ ಕನಿಷ್ಠ ವೇತನ, ಇವಾಗಿರೋಂಥ ಸಾರ್ವಜನಿಕ ಪರಿಸ್ಥಿತಿಗಳಲ್ಲಿ, ಬೆಲೆ ಏರಿಕೆಗಳಲ್ಲಿ ನಮಗೆ ಬೇಕಾಗಿರೋಂಥ ಒಂದು ಕನಿಷ್ಠ ವೇತನವನ್ನು ನಿಗದಿ ಮಾಡಬೇಕು. ಹಾಗೆ ನಮ್ಮ ಹೆಣ್ಮಕ್ಳಿಗೆ ಎಲ್ಲ ಇಲಾಖೆಗಳಲ್ಲೂ ಹೆರಿಗೆ ರಜಾವನ್ನು ಕೊಡುವಂಥ ಕೆಲಸ ಆಗಬೇಕು. ಮತ್ತು ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ಆಗ್ತಾ ಇರುವಾಗ ಅವ್ರಿಗೆ ಒಂದು ಸಹಾಯವಾಣಿಯನ್ನು ಎಲ್ಲ ಕಡೆ ಒಂದು ಸ್ಥಾಪನೆ ಮಾಡಬೇಕು ಸರ್ಕಾರ. ಹಾಗೆ ನಮ್ಮ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆದಾಗ, ಹೇಗೆ ಸರ್ಕಾರಿ ನೌಕರಿಗೆ ಯಾವ ರೀತಿ ಕಾನೂನು ಪಾಲನೆ ಮಾಡಿದ್ರು, ಸಾರ್ವಜನಿಕ ಏನಾದ್ರು ದೌರ್ಜನ್ಯ ಆದರೆ ಅದು ನಮ್ಮ ಹೊರಗುತ್ತಿಗೆ ನೌಕರಿಗೆ ಅನ್ವಯ ಆಗೋ ರೀತಿ ಮಾಡಬೇಕು. ಹಾಗೆ ಆರೋಗ್ಯ ವಿಮೆಯನ್ನು ಏನು ಇವಾಗ ಸರ್ಕಾರಿ ನೌಕರು ನೀಡ್ತಾ ಇದ್ರು, ಅದೇ ರೀತಿ ಹೊರಗುತ್ತಿಗೆ ನೌಕರು ಆರೋಗ್ಯ ವಿಮೆ ಕೊಡುವಂತ ಕೆಲಸ ಸರ್ಕಾರ ನಮ್ಮ ಹೊರಗುತ್ತಿಗೆ ನೌಕರಿಗೆ ಮಾಡ್ಬೇಕಂತೇಳಿ. ಸೊ ಇವೆಲ್ಲ ನಾವು ಪಡ್ಕೋಬೇಕಂದ್ರೆ ನಮ್ಮ ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘದಲ್ಲಿ ತಾವು ಯಾಗ್ರಂತ ನೌಕರರು ಸದಸ್ಯತ್ವ ಪಡ್ಕೋಬೇಕು. ಯಾರ್ಯಾರು ಸದಸ್ಯತ್ವ ಪಡಬೇಕಂದ್ರೆ, ಪ್ರತಿಯೊಬ್ಬ ಗುತ್ತಿಗೆಯರ್ನ ಅಂಡರಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರೆ ಸರ್ಕಾರಿ ಕಚೇರಿಗಳಲ್ಲಿ, ಎಲ್ಲರೂ ಈ ಸರ್ಕಾರಿ ಹೊರಗುತ್ತಿಗೆ ನೌಕರ ಸದಸ್ಯತ್ವ ಪಡೆಯೋದಕ್ಕೆ ತಾವು ಎಲಿಜಿಬಲ್ ಆಗಿರ್ತೀರಿ. ಯಾರ್ಯಾರು ಅಂದ್ರೆ data entry operator, security guard, D group, ಸ್ವಚ್ಛತಾಗಾರರು, security guards, ಲೋಡರ್ಸು, cleaners, ಎಲ್ಲ ಪ್ರತಿಯೊಬ್ಬರು, ವಾಹನ ಚಾಲಕರು, ಪ್ರತಿಯೊಬ್ಬರು ಯಾರ್ಯಾರು ಸರ್ಕಾರಿ ಕಚೇರಿಯಲ್ಲಿ ಹೊರಗುತ್ತಿಗೆ ಆರು ಗುತ್ತಿಗೆ ಇದ್ರಲ್ಲಿ ಕೆಲಸ ಮಾಡ್ತಿರೋ, ಯಾರ್ಯಾರು ಗುತ್ತಿಗೆದಾರರಿಂದ ಸಂಬಳ ಪಡ್ತಾ ಇದ್ದೀರೋ, ಪ್ರತಿಯೊಬ್ಬರು ನೀವು ಸರ್ಕಾರಿ ಹೊರಗುತ್ತಿಗೆ ನೌಕರ ಸಂಘ ಸದಸ್ಯತ್ವ ಪಡೆಯೋದಕ್ಕೆ ಅರ್ಹರಾಗಿರ್ತೀರಿ ಅಂತ. ದಯವಿಟ್ಟು ಎಲ್ಲರೂ ಬಂದು ಸರ್ಕಾರಿ ಹೊರಗುತ್ತಿಗೆ ಸಂಘದಲ್ಲಿ ಸದಸ್ಯರಾಗಿ ಸಂಘವನ್ನು ಬಲಪಡಿಸಿ, ನಮ್ಮ ಮೂಲಭೂತ ಬೇಡಿಕೆಗಳು ಈಡೇರಿಸಿಕೊಳ್ಳೋ ಸರ್ಕಾರ ಮಟ್ಟದಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.